ಜಲಜೀವನ್ ನಿಗಮ್ ಕುಡಿಯುವ ನೀರಿನ ಯೋಜನೆ ವಿರುದ್ಧ ಬೃಹತ್ ಹೋರಾಟ Bhadra ಜಲಾಶಯದ ಬಳಿ ಆರಂಭವಾಗಿದೆ. ಈ ಯೋಜನೆಗೆ ಮೊದಲಿನಿಂದಲೂ ವಿರೋಧ ಇತ್ತು. ಆದರೂ ರಾಜ್ಯ ಸರ್ಕಾರ ಹಠಕ್ಕೆ ಬಿದ್ದು ಯೋಜನೆ ಕೈಗೆತ್ತಿಕೊಂಡಿದೆ. ಈ ನಡುವೆ ಹೊನ್ನಾಳಿಯ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗುತ್ತಿದೆ. ಶನಿವಾರ ಪ್ರತಿಭಟನೆ ನಡೆಸಿ ಬಲದಂಡೆ ಕಾಲುವೆ ಸೀಳೋದಕ್ಕೆ ವಿರೋಧ ವ್ಯಕ್ತಪಡಿಸಲಾಗುತ್ತಿದೆ. ರೈತ ಸಂಘಟನೆಗಳು, ಮಾಜಿ ಎಂಎಲ್ಎಗಳು ಭಾಗಿಯಾಗಿದ್ದು ಡ್ಯಾಂಗೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಈ ವೇಳೆ ಪೊಲೀಸರು ಪ್ರತಿಭಟನಾಕಾರರನ್ನು ವಶಕ್ಕೆ ಪಡೆದರು. ಕಾಲುವೆ ಸೀಳಿ ಕುಡಿಯುವ ನೀರಿನ ಬಳಕೆ ಮಾಡೋದಕ್ಕೆ ರೈತರು ವಿರೋಧ ವ್ಯಕ್ತಪಡಿಸ್ತಾ ಇದ್ದು, ಇದು ಈಗ ಬೃಹತ್ ಗಾತ್ರದ ರೂಪ ಪಡೆದುಕೊಂಡಿದೆ.
ಜೈ ಭಾರತ್ ಮಾತಾ ಕಿ ಜೈ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಹಾ, ಅವ್ರು ಮುಂದೆ ಅಂತ ಬರೋಣ, ನಿಂತ್ಕೊಂಡ್ರೆ ನಿಮಿಷ. ತಾಡಕ್ಲಾಂಡಿ ಕಾಂಗ್ರೆಸ್ ಸರ್ಕಾರಕ್ಕೆ
ಅಲ್ಲ, ಹಿಂದಕ್ಕೆ ರೈತರು, ಏ ಗಾಡಿ ಮುಂದಕ್ಕೆ ಹೋಗಿ, ಏ ಸಚಿ.
ಎಲ್ಲಿವರೆಗೆ ಹೋರಾಟ? ನಿಧಾನ ನಿಧಾನ ಬಿಡು. ಭ್ರಷ್ಟಾಚಾರಿ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ, ಅವೈಜ್ಞಾನಿಕ ಕಾಮಗಾರಿ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ರೈತ ಸರ್ಕಾರ ಅಂತ ಸರ್ಕಾರ,
ಇವ್ರ ಅಪ್ಪಂದಂತ ಸರ್ಕಾರ,
ಸರ್ಕಾರ ಅಂತ ಸರ್ಕಾರ,
ಇವ್ರ ಅಪ್ಪಂದಂತ ಸರ್ಕಾರ.
ಕಾನೂನು
ವೈಜ್ಞಾನಿಕ ಕಾಮಗಾರಿ ನಮ್ಮ ರೈತನಿಗೆ ಅನ್ಯಾಯ ಮಾಡಿ Bhadra ಜಲಾಶಯದಿಂದ ನೀರು ತಗೊಂಡು ಹೋಗ್ತಾರೆ ಬೆಳದಂಡೆ ನಾಲೆಯಲ್ಲಿ. ಅದಕ್ಕೆ ನಾವು ಕಾಮಗಾರಿ ಸ್ಥಗಿತ ಮಾಡಬೇಕು. ನೋಡ್ರಿ, ಮೊನ್ನೆ ಹನ್ನೊಂದು ಜನ ಕಾಲು ತುಳಿತು ಒಳಗೆ ನೀವೇ ನಾವು ಹೋಗೋದು. ಏ ಅವ್ರು ಯಾಕೆ ಬರ್ಬೇಕು? ಏ ತೆಗಿಯ, ಏ ತೆಗಿಯ, ಏ ತೆಗಿಯ, ಏ ತೆಗಿಯ, ಏ ಒಂದ್ ನಿಮಿಷ ರೀ, ನಮಗೆ ಅವ್ರ ಅವಶ್ಯಕತೆ ಇಲ್ಲ. ನಾವು ಕಾಮಗಾರಿ ನಿಲ್ಬೇಕು, ಅದು ನಮ್ಮ ಉದ್ದೇಶ. ಆ ಗಾಡಿ ತಗೊಂಡು ಮುಂದೆ ಹೋಗು. ಏ ಮೈಕ್ ಕೊಡ್ರು, ಏ ಮೈಕ್ ಕೊಡು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಬಲ ಭಾರತ್ ಮಾತಾ ಕಿ. ಎಲ್ಲ ನಿಧಾನಕ್ಕೆ ಬರ್ರಿ, ನಿಧಾನಕ್ಕೆ ಬರ್ರಿ, ನಿಲ್ಕೊಂಡ್ರೆ ಮುಂದಕ್ಕೆ ಬರ್ಬೇಕು. ರೈತ ಪರ ಹೋರಾಟಕ್ಕೆ ಸರ್ಕಾರ ಅಂತ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಭಾರತ್ ಮಾತಾ ಕಿ. ನೋಡ್ರಿ, ಈಗ ಹೋರಾಟದಲ್ಲಿ ನಾವೆಲ್ಲ ಬಂದಿದ್ದೀವಿ. ನಾವು ಭಾರತ್ ಮಾತಾ ಕಿ. ಈಗ ಆಗುತ್ತೆ ಹೋರಾಟ ನಾವು ಪಕ್ಷ ಹಾಕಿದ್ರೆ ರೈತರು ಬಂದಿದ್ದೀವಿ. ಆದರೆ ಹೋರಾಟಕ್ಕೆ ಹತ್ತಿದಾಗ.
ಏ ಗುರು ಗುರು ಇಲ್ಲ ಅಣ್ಣಾರು ಅಣ್ಣಾರು ಗುರು ಫೋನ್ ಕೊಡ್ತೀನಿ ನಾನು ಕಡೆಗೆ ಹೋಗ್ತೀನಿ ಆತ. ನಂಗ್ ಕರಿ ಗುರು. ಏ ಗುರು, ಅದ್ರ ಒಳಕ್ ಹೋಗಂತಂಬ.
ಬಲದಂಡೆ ನೀರನ್ನ ತಾಯಿ ಹೃದಯವನ್ನು ಸೀಳಿದಂತೆ ನಮ್ಮ ನಾಲೆಯನ್ನು ಸೀಳಿ ಅವೈಜ್ಞಾನಿಕ ಕಾಮಗಾರಿಯನ್ನು ಮಾಡಿ ಆ ಭಾಗದಲ್ಲಿ ನೀರು ತಗೊಂಡು ಹೊಂಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಒಂದು ಕಡೆ ಹೋರಾಟ ಹತ್ತಿಕ್ಬೇಕಂತ ಹೇಳಿ ಎಲ್ಲ ತಾಲೂಕುಗಳಲ್ಲಿ ಪೊಲೀಸರು ಅಲ್ಲಿ ಗಲಾಟೆ ಆಗುತ್ತೆ, ಅದಾಗುತ್ತೆ, ಹೋಗ್ಬಾರ್ದು ಬಾರ್ದು. ಆದರೆ ಯಾವತ್ತೂ ರೈತರು ಎದುರಲ್ಲ, ಯೋಧರು ಹೆಂಗೆ ಹೋರಾಟ ಮಾಡಕ್ಕೆ ಎದುರ್ತಾರ, ನಾವು ಅದೇ ರೀತಿ ರೈತನ ಮಕ್ಕಳಾಗಿ ನಮ್ಮ ಹಕ್ಕಿಗೋಸ್ಕರ ಹೋರಾಟ ಮಾಡ್ತೀವಿ. ನಮ್ಮ ದಾವಣಗೆರೆ ಬಲದಂಡೆ ನಾಲೆ ಅರವತ್ತೈದು ಸಾವಿರ ಹೆಕ್ಟೇರ್ ನೀರು ಬರುತ್ತೆ. ಈ ಭಾಗ ನಲವತ್ತು ಸಾವಿರ ಹೆಕ್ಟೇರ್ ನೀರು ಎಡದಂಡೆ. ಇವತ್ತು ಒಂದು ಬಲದಂಡೆ ಅವೈಜ್ಞಾನಿಕ ಕಾಮಗಾರಿ ಆಗಿದೆ, ಎಡದಂಡೆಯಲ್ಲಿ ನೀರು ನಿಲ್ಸಿದ್ರೆ ಇದು ಅವೈಜ್ಞಾನಿಕ, ಇದು ಹೋರಾಟ ಮಾಡ್ತೀವಿ. ಯಾವುದೇ ನಮ್ಮ ಪ್ರಾಣ ತ್ಯಾಗಕ್ಕೂ ಸಿದ್ಧ. ನಾವು ಹೇಳ್ತಾ ಇದೀವಿ ಬಫರ್ ಝೋನಲ್ಲಿ ಕೆಲಸ ಮಾಡಬಾರ್ದು. ಇದು ಬಿಜೆಪಿ ಸರ್ಕಾರ ಕೂಡ ಅಪಪ್ರಚಾರ ಮಾಡ್ತಾರೆ. ಆದರೆ ಯಡಿಯೂರಪ್ಪನವ್ರೇನು ಈ ಸರ್ಕಾರ ಯೋಗ್ಯತೆಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ದುಡ್ಡು ಕೊಟ್ಟಿಲ್ಲ, ಇವರೇ ಸಾವಿರದ ಆರುನೂರು ಕೋಟಿ ದುಡ್ಡು ಕೊಡಲ್ಲ. ಆದರೆ ಕಾಮಗಾರಿ ಇಲ್ಲಿಂದ ಒಯ್ರಿ ಅಂತ ಯಡಿಯೂರಪ್ಪನವ್ರು ಆದೇಶ ಮಾಡಿಲ್ಲ. ನಮ್ಮ ಸರ್ಕಾರ ಕುಡಿಯುವ ನೀರಿಗೆ ಆದ್ಯತೆ ಒಪ್ಕೊಂತೀವಿ, ಆದರೆ ಭದ್ರಾ ಬಲದಂಡೆ ನೀರಲ್ಲಿ ತೆಗೆದುಕೊಂಡು ಹೋಗ್ತಾರಲ್ಲ, ಆ ಸೀಳಿದರೆ ಅವೈಜ್ಞಾನಿಕ ಹೋಗದೆ. ಮಾಧ್ಯಮ ಸ್ನೇಹಿತರು ನೀವು ನೋಡಿರಿ, ನಾವು ಹೇಳ್ತೀವಿ ನೀರು ಲಿಫ್ಟ್ ಮಾಡಿ ತಗೊಂಡು ಹೋಗ್ಲಿ, ಇಲ್ಲ ಅಥವಾ ಜಾಕ್ವೆಲ್ ಮುಖಾಂತರ ತಗೊಂಡು ಹೋಗ್ಲಿ, ಇಲ್ಲ ಒಳಿಂದ ತಗೊಂಡು ಹೋಗ್ಲಿ. ಇದನ್ನ ಸಂಪೂರ್ಣ ವಿರೋಧ ಮಾಡಿದ್ವಿ. ಮತ್ತು ಅಪ್ಪರ್ ಭದ್ರಾಗೆ ಇಪ್ಪತ್ತೊಂದು ಟಿ ಎಂ ಸಿ ಏನು ಹೋಗುತ್ತಲ್ಲಿ ನೀರು ಕಂಡೀಷನ್ ಇದೆ. ಅಪ್ಪರ್ Bhadra ಅಲ್ಲಿಂದ ತುಂಗಾ ಜಲಾಶಯ ಇಪ್ಪತ್ತೊಂದು ಟಿ ಎಂ ಸಿ ನೀರು ಅದನ್ನು ಕೊಟ್ಟಿಲ್ಲ. ಒಂದು ಕಡೆ ಕಾಮಗಾರಿ ಕಳಪೆ ಆಗಿದೆ, ಇನ್ನೊಂದು ಕಡೆಗೆ ಅವೈಜ್ಞಾನಿಕವಾಗಿದೆ. ನೀರನ್ನು ಕೊಡಲ್ಲ, ರಕ್ತ ಕೊಡ್ತೀವಿ ಬೇಕಾದ್ರೆ ನೀರು ಕೊಡಲ್ಲ. ನಮ್ಮ ಉಸಿರು ಹೋಗ್ಲಿ, ನಮ್ಮ ಉಸಿರಿರುವವರೆಗೆ ಹೋರಾಟ ಮಾಡ್ತೀವಿ.
ಎಸ್, ನೂರಕ್ಕೆ ನೂರು. ಒನ್ ಫಾರ್ಟಿ ಫೋರ್ ಹಾಕಿದ್ರೆ ಸಹಸ್ರಾರು ಪೊಲೀಸರು ಬಂದರೆ.